ಭವ್ಯ, ಏನಂತ ಮಾತಾಡತ್ತಿದ್ದೀನಿ ನೀನು?
ಹೌದು ಕಾರ್ತಿಕ್, ನಾನು ಮಾತಾಡತ್ತಿದ್ದು ಕರೆಕ್ಟಾಗಿನೇ ಐತಿ. ನಿನಗೆ ನನ್ನ ಎದುರಿಗೆ ಇಷ್ಟು ದಿವಸ ನಿನ್ನ ಫೀಲಿಂಗ್ಸ್ನ ಹೇಳ್ಕೋಬೇಕು ಅಂತ ಅನಿಸ್ಲಿಲ್ಲ. ಅದು ಹೋಗ್ಲಿ, ಯಾವತ್ತೂ ನಿನಗೆ ನನ್ನನ್ನು ಇಷ್ಟಪಡಬೇಕು, ನನ್ನ ಮದುವೆ ಆಗಬೇಕು, ನನ್ನ ಲವ್ ಮಾಡಬೇಕು ಅಂತೆಲ್ಲ ಅನಿಸ್ಲೇ ಇಲ್ಲಲ್ಲ. ಹೋಗ್ಲಿ, ಮನೆ ಒಳಗಡೆ ಎಲ್ಲರೂ ಹೇಳಿದ್ರು ನಿನಗೆ ಇನ್ನೂ ನನ್ನ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಬಂದಿಲ್ಲ. ಆದ್ರೆ ಸಡನ್ ಆಗಿ ಸೌಮ್ಯ ನೋಡಿದ ತಕ್ಷಣ ಆಕಿನ ಮೇಲೆ ಇಷ್ಟ ಆಗ್ಬಿಡ್ತಲ್ಲ.
ಭವ್ಯ, ಎಲ್ಲ ನೀನು ತಿಳ್ಕೊಂಡಿರೋಳು, ನೀನೇ ಹಿಂಗೆ ಮಾತಾಡ್ಬಿಟ್ರೆ ನಾನು ಏನು ಮಾಡ್ಲಿ ಹೇಳಿ ನೋಡೋಣ. ನಿನಗೂ ಗೊತ್ತು ಈ ಪ್ರೀತಿ ಅನ್ನೋದೆಲ್ಲ ಹೇಳಿ ಕೇಳಿ ಬರ್ತೈತಾ? ಏನೋ ಅವತ್ತಾಕಿ ನೋಡಿದ ತಕ್ಷಣ ಇಷ್ಟ ಆದ್ಲು, ಅದನ್ನ ನಿನ್ ಮುಂದೆ ಹೇಳ್ಕೊಂಡೆ ನಾನು. ನೀನು ಖುಷಿ ಪಟ್ಟಿ, ನೀನು ಅಲ್ಲ ಸಪೋರ್ಟ್ ಮಾಡಿದ್ದು.
ಓ, ಅವತ್ತು ನಾನು ಸಪೋರ್ಟ್ ಮಾಡಿರ್ಲಿಲ್ಲ ಅಂದಿದ್ರೆ ಬೇಡ ಅಂತ ಸುಮ್ಮನಾಗ್ಬಿಡ್ತಿದ್ಯಾ?
ಅದು ಏನೋ ನೀನು ಅವತ್ತು ಬೇಡ ಅಂದಿದ್ರೆ ನಾನು ಸುಮ್ಮನೆ ಆಗ್ತಿದ್ನೋ ಏನೋ.
ನೋಡಪ್ಪ, ಮಾಡೋದೆಲ್ಲ ಮಾಡಿದ್ದು ಇವನು, ಈಗ ನನ್ನ ಮೇಲೆ ಹಾಕಕತ್ತಾನ.
ಬಿಡು ಸೌಮ್ಯ, ಹೋಗ್ಲಿ.
ನೋಡ್ದಾ, ಈಗೂ ನಿನ್ನ ಮನ್ಸೊಳಗಡೆ ಸೌಮ್ಯನೇ ಇರೋದು, ಭವ್ಯ ಅಂತ ಬರಲಿಲ್ಲ.
ಸಾರಿ ಭವ್ಯ, ಅದು ನಾನು ಹೇಳಿದ್ನಲ್ಲ, ನಂಗೆ ಇದೇ ಕಾರಣಕ್ಕೆ ನಿನ್ನನ್ನು ಮದುವೆ ಆಗಕ್ಕೆ ಅವಾಯ್ಡ್ ಮಾಡಾತಿದ್ದು. ಆದ್ರೆ ಮನೆಯೊಳಗಡೆ ಎಲ್ಲರೂ ಭಾಳ ಫೋರ್ಸ್ ಮಾಡಾತಾರ ಈಗ.
ಅವ್ರು ಫೋರ್ಸ್ ಮಾಡೋದೆಲ್ಲ ಇರಲಿ, ನಿನಗೆ ನನ್ನ ಮೇಲೆ ಇಷ್ಟ ಆಯ್ತೋ ಇಲ್ಲೋ?
ಭವ್ಯ, ಇಷ್ಟೆಲ್ಲ ಗೊತ್ತಿದ್ಮೇಲೂ ನೀನು ನನ್ನ ಹತ್ರ ಇಷ್ಟ ಆಯ್ತೋ ಇಲ್ಲೋ ಅಂತ ಕೇಳಿದ್ರೆ ನಾನು ಏನು ಮಾಡಲಿ ಹೇಳಿ ನೋಡೋಣ.
ಹ್ಞೂ, ನನಗೆಲ್ಲ ಗೊತ್ತಾಯ್ತು ಬಿಡಪ್ಪ. ನೀನು ಸೌಮ್ಯನ ನೋಡಿ ಇಷ್ಟಪಟ್ಟು ಈಗ ಆಕಿನ ಮದುವೆ ಆಗಿದ್ದು ಗೊತ್ತಿದ್ರು ಕೂಡ ನನ್ನ ಹೆಸರು ನಿನ್ನ ಬಾಯಿ ಒಳಗಡೆ ಬರಲಿಲ್ಲ, ಆದ್ರೆ ಸೌಮ್ಯ ಅಂತಾನೆ ಬಡಬಡ್ಸಾತಿದ್ದಿ.
ಭವ್ಯ, ಪ್ಲೀಸ್ ಸ್ಟಾಪ್ it. ನನ್ನ ಮನ್ಸಿಗೆ ಆಲ್ರೆಡಿ ಘಾಸಿ ಆಗೈತಿ, ಇನ್ನೂ ಘಾಸಿ ಮಾಡಬೇಡ. ಇಲ್ಲಿ ನೋಡು, ನನಗೆ ನಿನ್ನ ಮೇಲೆ ಯಾವುದೇ ರೀತಿ ಈ ರೀತಿಯಾಗಿ ಭಾವನೆ ಇರಲಿಲ್ಲ. ಆ್ಯಸ್ ಅ ಗುಡ್ ಫ್ರೆಂಡ್ ಥರ ನಿನ್ನನ್ನು ಟ್ರೀಟ್ ಮಾಡ್ತಿದ್ದೆ. ನಿಜ ಹೇಳ್ಬೇಕಂದ್ರೆ ನಾನು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡೋದು ಮಾಡಿರೋದಕ್ಕಿಂತ ಜಾಸ್ತಿ ನಿನ್ನ ಹತ್ರನ ನನ್ನ ಕಷ್ಟ ಸುಖ ಪ್ರತಿಯೊಂದನ್ನು ನಾನು ಶೇರ್ ಮಾಡ್ಕೊಂಡಿದ್ದು ನಿನ್ನ ಹತ್ರನ.
ಹ್ಞೂ ಹೌದು, ನನ್ನ ಹತ್ರನೇ ಮಾಡ್ಕೊಂಡಿದ್ದಿ. ಆದ್ರೆ ನಿನಗೆ ನನ್ನ ಮೇಲೆ ಯಾವುದೇ ರೀತಿ ಫೀಲಿಂಗ್ಸೇ ಇಲ್ವಲ್ಲ, ಏನು ಮಾಡೋದು?
ಪದೇ ಪದೇ ಈ ರೀತಿ ಹೇಳಿ ನನ್ನ ಮನಸ್ಸಿಗೆ ನೋವು ಮಾಡಬೇಡ ಭವ್ಯ. ನನ್ನ ಫೀಲಿಂಗ್ಸ್ ಇಲ್ಲ ಅಥವಾ ಐತಿ ಅನ್ನೋದ್ರ ಪ್ರಶ್ನೆ ಅಲ್ಲ ಇಲ್ಲಿ. ನನ್ನ ಮನಸ್ಸೊಳಗಡೆ ಗಿಲ್ಟ್ ಫೀಲ್ ಕಾಡ್ತಾ ಐತಿ.
ಗಿಲ್ಟ್ ಫೀಲ ಏನಪ್ಪ ಅದು?
ಅದೇ.
ಅಲ್ಲನೋ ಕಾರ್ತಿಕ್, ಇದಕ್ಕೆಲ್ಲ ನಾನೇ ಕಾರಣ ಅನ್ನೋ ಥರ ಮಾತಾಡತ್ತಿಯಲ್ಲ ನೀನು. ಇಲ್ಲಿ ನೋಡು ಕಾರ್ತಿಕ್, ಸೌಮ್ಯನ ನೀನು ಇಷ್ಟಪಟ್ಟವನು, ಅವ್ರ ಮನೆಯೊಳಗಡೆ ಏನೋ ಅನಿವಾರ್ಯ ಕಾರಣದಿಂದ ಆಕಿನ ಮದುವೆ ಆಗೋಗ್ಬಿಡ್ತು ಹಂಗಂತಂದು ಹೇಳಿ ಈಗ ನೀನು ಎಲ್ಲಾನು ನನ್ನ ತಲೆ ಮೇಲೆ ಹಾಕಿದ್ರೆ ನಾನೇನು ಮಾಡ್ಲೋ?
ಅದು ಹಂಗಲ್ಲ ಭವ್ಯ, ಮನೆ ಒಳಗಡೆ ಅಮ್ಮನ ಪರಿಸ್ಥಿತಿ ನಿನಗೆ ಗೊತ್ತೈತಿ. ಮುಂಚೆ ಎಲ್ಲ ಅದ್ರ ಮಾವ ಎಲ್ಲ ಕೇಳಿದಾಗ ಅಮ್ಮ ಹೆಂಗೆ ರೆಸ್ಪಾನ್ಸ್ ಮಾಡಿದ್ರು ಅಂತ ಹೇಳಿ, ಮತ್ತೆ ಮೇಲಾಗಿ ಇದೊಂದು ನನ್ನಿಂದ ನಿನಗೆ ನೋವು ಮೇಲೆ ನೋವಲ್ಲ, ಅದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಾತೀನಿ.
ಹ್ಞೂ ಸರಿ ಬಿಡು, ಈಗ ಟೈಮ್ ಆಯ್ತು, ಹೋಗೋಣ ಮನೆಗೆ.
ಭವ್ಯ.
ಅಲ್ಲ, ಈ ಮನುಷ್ಯಾಗ ಒಂದು ಸ್ವಲ್ಪ ನನ್ನ ಮೇಲೆ ಇಷ್ಟ ಐತಿ ಅಂತಂದೇಳಿ ಹೇಳಕ್ಕರ ಬರ್ತೈತಿಲ್ಲ. ನನಗೆ ಗೊತ್ತು ಇವನಿಗೆ ಮನ್ಸೊಳಗಡೆ ಈ ರೀತಿ ಗಿಲ್ಟ್ ಕಾಡಕತ್ತಿದ್ದಕ್ಕೆ ಅವನಿಗೆ ಏನೂ ಹೇಳಕ್ಕಾಗತ್ತಿಲ್ಲ. ಇವನ್ ಅವನೇನು ಮಾತಾಡತಾನಂತ ಅವನಿಗೂ ಗೊತ್ತಾಗಕತ್ತಿಲ್ಲ. ನನ್ನ ಮೇಲೆ ಪ್ರೀತಿ ಐತೋ ಇಲ್ಲೋ ಅದು ಅವನಿಗೆ ಗೊತ್ತಾಗತ್ತಿಲ್ಲ. ಆದ್ರೆ ಏನು ಮಾಡೋದು, ಅವ್ನಿಗೆ ಹೆಂಗಾರ ಮಾಡಿ ನನ್ನ ಬಗ್ಗೆ ಅರ್ಥ ಮಾಡಿಸ್ಬೇಕಲ್ಲ.
ಭವ್ಯ,
ಯಾಕೆ ಕಾರ್ತಿಕ್, ಯಾಕಿಷ್ಟು ನನಗೆ ಕಾಟ ಕೊಡಾತಿದಿ?
ನಾನು ಕಾಟ ಕೊಡಕತ್ತೀನ? ಅಲ್ಲ ಭವ್ಯ, ನನಗೆ ನಿನ್ನ ಕಡೆಯಿಂದ ಸೊಲ್ಯೂಷನ್ ಬೇಕು. ಭಾವ ಏನೋ ಅಂದ್ರೆ ನಿಮ್ಮ ಭಾವ ಎಲ್ಲ ನನಗೀಗ ತಿಳಿಸಿ ಹೋದ್ರು. ನಾನು ನಿನ್ನ ಹತ್ರ ಮಾತಾಡಿ ಮುಂದೆ ಡಿಸಿಷನ್ ತಗೋಬೇಕು ಅಂತ ಅನ್ಕೊಂಡೆ. ಆದ್ರೆ ನೀನು
ಹ್ಞೂ ಸರಿ ಬಿಡು, ಈಗ ನಾನು ನಿನ್ನನ್ನು ಇಷ್ಟಪಡ್ತೀನಿ ಅಂದ ತಕ್ಷಣ ನೀನು ನನ್ನ ಮದುವೆ ಆಗ್ಬಿಡ್ತೀಯಾ? ನಿನ್ನ ಮನಸ್ಸೆಲ್ಲ ಸರಿ ಆಗ್ಬಿಡ್ತೈತಾ? ಈ ಗಿಲ್ಟಿಂದ ಹೊರಗೆ ಬಂದ್ಬಿಡ್ತೀಯಾ?
ಅದು ಭವ್ಯ, ಯಾಕೆ ಭವ್ಯ ಈ ರೀತಿ ಎಲ್ಲ ಮಾತಾಡ್ತಿದ್ದಿ?
ಇಲ್ಲಿ ನೋಡು ಕಾರ್ತಿಕ್, ನಾನು ಭಾಳ ಪ್ರಾಕ್ಟಿಕಲ್ ಆಗಿರೋಳು, ನೀನು ಪ್ರಾಕ್ಟಿಕಲ್ ಆಗಿರ್ಬೇಕಂತ ನಾನು ಬಯಸೋದು. ಈ ರೀತಿ ಎಲ್ಲ ಎಮೋಷ್ನಲ್ ಆಗಿ ಮಾತಾಡೋದು ಇದೆಲ್ಲ ನನಗೆ ಇಷ್ಟ ಆಗಲ್ಲ. ಏನೋ ಒಂದು ನೀನು ಅವಳನ್ನ ಇಷ್ಟಪಟ್ಟು ಅದ್ರದ್ದು ಆಗಲಿಲ್ಲ ಹಂಗಂತೇಳಿ ಅದನ್ನ ಕೊರ್ಕೊಂತ ಕುತ್ಕೊಂಡು ನಿನ್ನ ಜೀವನ ನೀನು ಹಾಳು ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಹೇಳು?
ಅಂದ್ರೆ ನಿನಗೆ ನನ್ನ ಮದುವೆ ಆಗಕ್ಕೆ ಇಷ್ಟ ಆಯ್ತಾ?
ಇಲ್ಲಿ ನೋಡು, ಮದುವೆ ಆಗಕ್ಕೆ ಇಷ್ಟ ಆಯ್ತೋ ಇಷ್ಟ ಇಲ್ಲೋ ಅದು ಬೇರೆ ಮಾತು. ಆದ್ರೆ ಮನೆ ಒಳಗಡೆ ಎಲ್ಲ ಇಷ್ಟಪಟ್ಟಾರೆ, ಅವರೆಲ್ಲ ನಿಂತು ಮದುವೆ ಮಾಡಾತಾರ. ಹಂಗಂತಂದು ಹೇಳಿ ನನಗೆ ನಿನ್ನನ್ನ ಮದುವೆ ಆಗಬೇಕು ಅನ್ನೋ ಆಸೆನೂ ಇಲ್ಲ, ಮದುವೆ ಆಗ್ಬಾರ್ದು ಅಂತಂದು ಹೇಳಿ ಇಂಟೆನ್ಷನ್ನೂ ಇಲ್ಲ. ಹಂಗಂತೇಳಿ ಮನೆ ಒಳಗಡೆ ಫೋರ್ಸ್ ಮಾಡಾತಾರ, ನನ್ನ ಮನಸ್ಸಿನ ವಿರುದ್ಧವಾಗಿ ಹೋಗ್ಬೇಕಂತಾನೂ ಇಲ್ಲ. ಇಲ್ಲಿ ನೋಡು ಕಾರ್ತಿಕ್, ನಮ್ಮ ಮನೆ ಒಳಗಡೆ ನೀನಲ್ದೆ ಬೇರೆ ಯಾರನ್ನ ನೋಡಿದ್ರು ನಾನು ಅವ್ರನ್ನ ಮದುವೆ ಆಗ್ಲೇಬೇಕಿತ್ತು. ಈಗ ನಿನ್ ಮದ್ವೆ ಸೌಮ್ಯ ಜೊತೆಗೆ ಆಗ್ಲಿಲ್ಲ ಹಂಗಂತೇಳಿ ಕೊರ್ಕೊಂತ ಕುಂದ್ರದೊಳಗಡೆ ಯಾವ ನ್ಯಾಯ ಹೇಳು?
ಭವ್ಯ, ಇಲ್ಲಿ ನೋಡು, ನೀನು ನನಗೆ ಇಷ್ಟೆಲ್ಲ ಮಾತಾಡೋಕೆ ಹೋಗ್ಬೇಡ. ನಿನಗೆ ನನ್ನ ಮದುವೆ ಆಗಕ್ಕೆ ಇಷ್ಟ ಆಯ್ತೋ ಇಲ್ಲೋ ಅಷ್ಟೇ ನನಗೆ ಬೇಕು, ನೇರವಾಗಿ ಉತ್ತರ ಬೇಕು.
ನಾನು ನೇರವಾಗಿ ಉತ್ತರ ಕೊಟ್ಮೇಲೆ ನೀ ಏನು ಮಾಡ್ತಿದ್ದಿ ಹೇಳಿ ನೋಡೋಣ.
ಇಲ್ಲ ಹಂಗಲ್ಲ, ಅದು ಭಾವ ಹತ್ರ ಮಾತಾಡಿದ್ದಲ್ಲ ನಿನಗೆ ಹೇಳಿದ್ನಲ್ಲ.
ನಮ್ಮ ಭಾವನ ಹತ್ರ ಮಾತಾಡಿದ ವಿಷಯ ನೀನೋ ಹೇಳ್ದಿ, ಆದ್ರೆ ನೀನೇನೋ ದೊಡ್ಡ ನನಗೆ ಉಪಕಾರ ಮಾಡೋ ಥರ ಮದುವೆ ಆಗ್ಬಿಟ್ಟೆ ಅಂತ ಅನ್ನೋದು ಬೇಡ. ಇಲ್ಲಿ ನೋಡು, ನಿನ್ನಲ್ದ ಬೇರೆ ಯಾರನ್ನ ಮದುವೆ ಆದ್ರೂ ನನ್ನ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಚೆನ್ನಾಗಿದ್ದೇ ಇರ್ತೈತಿ. ಒಂದ್ ವೇಳೆ ಹಾಳಾದ್ರೂ ನನ್ನ ಹಣೆ ಬರ್ದೊಳಗಡೆ ಆ ರೀತಿ ಬರ್ದಿರ್ತೈತಿ, ಹಂಗಾಗಿ ಆಗಿರ್ತೈತಿ ಅಂತ ಅನ್ಕೊಂತೇನೆ. ಅದಕ್ಕೆಲ್ಲ ನೀನೇ ಕಾರಣ ಅಂತಂತ ಹೇಳಿ ನನ್ನ ಮೇಲೆ ಕರುಣೆ ಪಟ್ಕೊಂಡು ಮದುವೆ ಆಗೋದೆಲ್ಲ ನನಗೆ ಬೇಡ. ನನಗೆ ಈ ಸಿಂಪತಿ ಗಿಂಪತಿ ಎಲ್ಲ ನನಗೆ ಇಷ್ಟ ಆಗಲ್ಲ. ನಿನಗೆ ಮನಸ್ಸಿಂದ ಒಪ್ಪಿಗೆ ಇದ್ದು ನಾನು ಮದುವೆ ಆಗ್ತೀನಿ ಅಂತ ಅಂದ್ರೆ ನಾನು ಒಪ್ಪಿಗೆ ಕೊಡ್ತೀನಿ, ಇಲ್ಲ ಅಂತಂದ್ರೆ ನನಗೆ ಇಷ್ಟ ಇಲ್ಲ.
ಅಂದ್ರೆ ನೀನು ನನ್ನ ಮದುವೆ ಆಗೋದ್ರೊಳಗಡೆ ಯಾವುದೇ ರೀತಿ.
ಭವ್ಯ, ಕಾರ್ತಿಕ್.
ಭಾವ, ಮನೆಗೆ ಹೋಗೋಣ?
ಹೌದು, ನಿಮ್ದೆಲ್ಲ ಮಾತಾಡ್ದಾತ?
ಹ್ಞೂ ಭಾವ, ಆಯ್ತು ಬರ್ರಿ ಹೋಗೋಣ.
ಯಾಕೋ ಏನಾಯ್ತು?
ಏನಿಲ್ಲಣ್ಣ, ಇದೇ ಆಗಿದ್ದು.
ಹೌದಾ, ಇರುವ ನಿಮಿಷ. ಭವ್ಯ
ಭಾವ
ಬಾ ಇಲ್ಲಿ. ಸುಮ್ಮನಿರು, ನಾ ಎಲ್ಲ ಮಾತಾಡ್ತೇನಂತ ನೀ ತಲೆ ಕೆಡಿಸ್ಕೋಬೇಡ.
ಹಾ ಭಾವ.
ಅಣ್ಣ ನೀವೇ ಮಾತಾಡ್ರಿ, ನಾ ಸ್ವಲ್ಪ ಆ ಕಡೆ ಇರ್ತೀನಿ. ನೀವೇನು ಕೇಳೋದೈತಿ ಕೇಳ್ಬಿಡ್ರಿ. ಮೇ ಬಿ ಆಕಿ ನಾನು ಎದುರಿಗೆ ಹೇಳ್ಬೇಕಂತ ಅನ್ಕೊಂಡಿಲ್ಲ ಅನಿಸ್ತೈತಿ. ನೀವೇ ಮಾತಾಡ್ರಿ, ಆಮೇಲೆ ಹೇಳ್ರಿ.
ಹ್ಞೂ ಸರಿ ಬಿಡು, ಆಯ್ತು.
ಏನ್ ಭಾವ, ಎದಕ್ಕೆ ಕರೆದ್ರಿ?
ಯಾಕೆ ಭವ್ಯ, ಎಲ್ಲ ತಿಳ್ದಕ್ಕಿ ನೀನ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಿ ನೋಡೋಣ.
ನಾನು ಏನ್ ಮಾಡಿದೆ ಭಾವ?
ಅಲ್ಲ ಭವ್ಯ, ಯಾಕೆ ಹಂಗೆ ಕಾರ್ತಿಕ್ ಕಾಡ್ಸಾತಿದ್ದಿ ಹೇಳು? ಅವ್ನು ಇಷ್ಟೊತ್ತನ ನೀನು ಮಾತಾಡಿದ್ದೆಲ್ಲ ಹೇಳಿದ.
ಅಯ್ಯೋ ಅದಾ, ಮತ್ತಿನ್ನೇನ್ ಭಾವ, ಇಷ್ಟೆಲ್ಲ ಆಗೈತಿ ಗಿಲ್ಟ್ ಫೀಲು ಹಂಗೆ ಹಿಂಗೆ ಅಂತಾನ. ನಾ ಅಷ್ಟೆಲ್ಲ ಕ್ಲೂ ಕೊಡಾತೀನಿ, ಮನಸ್ಸು ಬಿಚ್ಚಿ ಮಾತಾಡಿ ಏನಾಗೈತಿ ಏನಿಲ್ಲ ಅಂತಂತ ಹೇಳಿ ತಿಳಿಸಿ ಹೇಳಾಕತ್ತೀನಿ. ಅವನು ತನ್ನ ಮನ್ಸೊಳಗಡೆ ಏನೈತಿ ಅನ್ನೋದು ಹೇಳ್ಬೇಕಲ್ಲ.
ಅಲ್ಲ ಭವ್ಯ, ಆಲ್ರೆಡಿ ಅವನು ಅಷ್ಟು ಮನ್ಸು ನೋವಾಗೈತಿ. ನೀನು ಅದ್ರ ಮೇಲೆ ಹಿಂಗೆ ಮಾತಾಡಿದ್ರವ ಮೊದಲ ಆ ನೋವಿಂದ ಹೊರಗೆ ಬರಬೇಕು ಅಂತ ವಿಚಾರ ಮಾಡತಾನ. ಆದ್ರೆ ನೀನು ಹಿಂಗೆ ಬದಲಾಗ್ತಿ ಅಂತ ಅವ್ನು ಅನ್ಕೊಂಡಿರ್ಲಿಲ್ಲ. ಈಗ ನೀ ಈ ರೀತಿ ಮಾತಾಡೋದ್ರಿಂದ ಅವನು ಡಿಪ್ರೆಷನ್ ಒಳಗಡೆ ಹೋದ್ರು ಹೋದ್ನೆ.
ಭಾವ, ನಿಜ ಹೇಳ್ಬೇಕಂದ್ರ ಅವನಿಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಐತಿ, ಆದ್ರೆ ಅದು ಏನಂತ ಅರ್ಥ ಆಗಕತ್ತಿಲ್ಲ. ಅವನು ಗಿಲ್ಟ್ ಫೀಲ್ ಒಳಗಡೆ ನನ್ನನ್ನು ಮದುವೆ ಆಗೋದು ಇಷ್ಟ ಆಗಲ್ಲ ನನಗೆ. ಅವನಿಗೆ ನನ್ನ ಮೇಲೆ ಪ್ರೀತಿ ಐತಿ ಅನ್ನೋದನ್ನ ಅರ್ಥ ಮಾಡಿಸ್ಬೇಕು, ಅದಕ್ಕೆ ನಾನು ಹಿಂಗೆ ಮಾತಾಡತ್ತಿರೋದು ಭಾವ.
ಆದ್ರೆ ನೀನು ಈ ವೇ ಒಳಗೆ ಹೇಳಿದ್ರೆ ಅವನಿಗೆ ಅರ್ಥ ಆಗೋದಿಲ್ಲ ಭವ್ಯ. ಅವನು ಮತ್ತೆ ಡಿಪ್ರೆಷನ್ ಒಳಗಡೆ ಹೋದ್ರೆ ಕಷ್ಟ.
ಈಗ ನಾನು ಏನು ಮಾಡಲಿ ಭಾವ, ನೀವೇ ಹೇಳ್ರಿ.
ಹ್ಞೂ ಒಂದು ಕೆಲಸ ಮಾಡು, ಅವನ ಹತ್ರ ಪಾಸಿಟಿವ್ ಆಗಿನ ಮಾತಾಡು. ಮೇ ಬಿ ಅವನು ತನ್ನ ಫೀಲಿಂಗ್ಸ್ನ ಹೇಳ್ಕೊಬೋದು. ನಾನು ಇನ್ನೊಂದು ಐದು ನಿಮಿಷ ಹೊರಗೆ ಹೋಗಿರ್ತೀನಿ, ನೀನು ಮಾತಾಡು, ಆಮೇಲೆ ಮನೆಗೆ ಹೋಗೋಣ.
ಸರಿ ಭಾವ, ಹಾಗೆ ಆಗಲಿ.
ಕಾರ್ತಿಕ್.
ಏನಣ್ಣ?
ನಾನು ಭವ್ಯ ಹತ್ರ ಎಲ್ಲ ಮಾತಾಡೀನಿ, ನೀನು ಮಾತಾಡಿ ಬಾ. ಒಂದು ಫೈವ್ ಮಿನಿಟ್ಸು ನಾನು ಹೋಗಿ ಬರ್ತೇನೆ ಅಂತ. ಆಮೇಲೆ ಇಷ್ಟು ಸೇರಿ ಮನೆಗೆ ಹೋಗೋಣ. ಮತ್ತೆ ಮನೆಗೆ ಹೋದ್ರೆ ಲೇಟಾಗಿ ಬೈಸ್ಕೋತೀವಿ.
ಸರಿ ಅಣ್ಣ.
ಕಾನ್ಫಿಡೆಂಟಾಗಿ ಮಾತಾಡು. ನೀನು ಈ ರೀತಿ ಮಾತಾಡೋದಕ್ಕೆ ಇಷ್ಟ ಆಗತ್ತಿಲ್ಲ.
ನಾನೇನು ಮಾಡಲಿ ಅಣ್ಣ, ನನ್ನ ಮನ್ಸು ಯಾಕೋ ಈ ರೀತಿ ಆಗ್ತೈತಿ. ಯಾಕಾಕಿ ನನ್ನ ನೋಡಿಲ್ಲ ಮುಂಚೆಯಿಂದನೂ? ಈಗ ನಾನು ಹಿಂಗಿರೋದಕ್ಕೆ ಕಾರಣನೂ ಆಕೆ ಗೊತ್ತೈತಿ.
ಸರಿ, ನೀನು ಸ್ವಲ್ಪ ಕಾನ್ಫಿಡೆಂಟಾಗಿ ಮಾತಾಡು. ಆಕಿಗೆ ನೀ ಹಿಂಗೆ ಇರೋದ್ರಿಂದನೇ ಇಷ್ಟ ಆಗತ್ತಿಲ್ಲ. ನೀನು ಮುಂಚಿನ ಥರ ಮಾತಾಡು. ಯಾಕೆ ಆಕಿ ಹೇಳೋದಿಲ್ಲ, ನಿನ್ನ ಜೊತೆ ಮಾತಾಡೋದಿಲ್ಲ ಸರಿಯಾಗಿ ನೋಡು.
ಸರಿ ಅಣ್ಣ. ಭವ್ಯ.
ಕಾರ್ತಿಕ್ ನೋಡು, ನಾನು ನಿನ್ನ ಮದುವೆ ಆಗಲ್ಲ ಅಂತ ಹೇಳಿಲ್ಲ. ನನಗೂ ನೀನಂದ್ರೆ ಮುಂಚೆಯಿಂದನೂ ಇಷ್ಟ. ಹಂಗಂತಂದು ಹೇಳಿ ನಾನು ಭಾಳ ಪಾಸಿಟಿವ್ ಆಗಿರಲಿಲ್ಲ. ಮನೆ ಒಳಗಡೆ ಎಲ್ಲ ಅಂದ್ರೆ ನಾನು ಸಣ್ಣೋಳಿಂದಾಗಿಂದನೂ ನಿನ್ನ ಇಷ್ಟಪಡತ್ತೀನಿ ಅಂತಲ್ಲ, ಮನೆ ಒಳಗೆ ಯಾವಾಗ ನಿನ್ನನ್ನು ಕೇಳಿದ್ರಲ್ಲ ಮದುವೆ ಆಗ್ತೀನ ಅಂತ ಹೇಳಿ ನಾ ಹ್ಞೂ ಅಂತ ಒಪ್ಕೊಂಡೆ.
ಏನು, ನೀವು ಒಪ್ಕೊಂಡಿದ್ದ ನನ್ನನ್ನು?
ಅಯ್ಯೋ ಕನ್ಫ್ಯೂಸ್ ಆಗ್ಬೇಡಪ್ಪ ಮಾರಾಯ, ಅದು ನೀನು ಸೌಮ್ಯನ ಇಷ್ಟಪಡತ್ತಿದ್ದಲ್ಲ ಅವಾಗ ನಾನು ಒಪ್ಕೊಂಡಿರ್ಲಿಲ್ಲ, ಹೆಂಗಾರ ಮಾಡಿ ಅವಾಯ್ಡ್ ಮಾಡಬೇಕು ಅಂತ ಹೇಳಿ. ಆದ್ರೆ ಮೊನ್ನೆ ಇದೆಲ್ಲ ಇಶ್ಯೂ ಆಯ್ತಲ್ಲ, ಅವಾಗ ನನಗೆ ಗೊತ್ತಾಯ್ತು ನಿನ್ನ ಮನಸ್ಥಿತಿ ಸರಿ ಇಲ್ಲ ಅಂತ ಹೇಳಿ. ಆದ್ರೆ ನಿನ್ನ ಹಿಂಗೆ ಬಿಡಕ್ಕೆ ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಮನೆ ಒಳಗಡೆ ಎಲ್ಲ ಹೇಳಿ ನಾನು ಒಪ್ಸಿದೆ.
ಮತ್ತೆ ನಾನು ಎದುರಿಗೆ ಹೇಳಿಲ್ಲ ಅದನ್ನೆಲ್ಲ?
ಅಲ್ಲನೋ, ನಿನ್ನನ್ನು ನಾನು ಎಷ್ಟು ಪಾಸಿಟಿವ್ ಆಗಿರೋದನ್ನ ನೋಡೇನಿ. ಯಾವಾಗಲೂ ನೀನು ಪಾಸಿಟಿವ್ ಆಗಿನೇ ಇರಬೇಕು, ಈ ರೀತಿ ನೆಗೆಟಿವ್ ಆಗಿದ್ರೆ ನನಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ನಿನ್ನನ್ನು ನಾನು ಸ್ವಲ್ಪ ಸ್ಟ್ರಾಂಗ್ ಮಾಡಬೇಕಿತ್ತು.
ಆದ್ರೆ ನೀ ಮಾತಾಡಿರೋ ಮಾತುಗಳ ನನ್ನನ್ನು ಭಾಳ ವೀಕ್ ಮಾಡಿಬಿಡ್ತು ಭವ್ಯ.
ಸಾರಿ ಕಣೋ.
ಅಂದ್ರೆ ನಿನಗೆ ನನ್ನ ಮದುವೆ ಆಗೋದ್ರಾಗ ಯಾವುದೇ ರೀತಿ ಇಶ್ಯೂಸ್ ಇಲ್ಲ ಅಂದ್ರೆ
ಸ್ಟಾಪ್ it ಕಾರ್ತಿಕ್, ನಾನು ಇಷ್ಟೆಲ್ಲ ಹೇಳಿದ್ಮೇಲೂ ನೀನು ಇದೇ ರೀತಿ ಮುಖ ಮಾಡ್ಕೊಂಡ್ರೆ ನಾ ಹೆಂಗೆ ಮಾತಾಡ್ಲಿ? ನನ್ಗೆ ನಿನ್ನ ಮುಖ ನೋಡೋಕ್ಕಾಗತ್ತಿಲ್ಲ, ಅದಕ್ಕೆ ಹೋಗೋಣ ಅಂತ ಅನ್ನಕತ್ತಿದ್ದು.
ಹ್ಞೂ ಸಾರಿ, ಸರಿ, ನಾನು ಇವಾಗ ಸರಿ ಆಗ್ತೀನಿ, ಟ್ರೈ ಮಾಡ್ತೀನಿ. ಆದರೆ ದಯವಿಟ್ಟು ಬೇಜಾರಾಗ್ಬೇಡ, ನನಗೆ ಸ್ವಲ್ಪ ಟೈಮ್ ಕೊಡು.
ಹ್ಞೂ ಸರಿ ಆಯಿತು. ನಿನಗೆ ನನ್ನ ಮದುವೆ ಆಗಕ್ಕೆ ಇಷ್ಟ ಆಯ್ತಾ?
ಅದು
ಇಲ್ಲಿ ನೋಡು, ಗಿಲ್ಟು ಪಿಲ್ಟು ಎಲ್ಲ ಬಿಟ್ಬಿಡು, ಅದೆಲ್ಲ ನನಗೆ ಬೇಕಾಗಿಲ್ಲ. ನಾನು ಯಾವುದೇ ರೀತಿ ಮನಸ್ಸೊಳಗಡೆ ಕೆಟ್ಟದನ್ನ ಇಟ್ಕೊಂಡಿಲ್ಲ. ನೀನು ಅಂದ್ರೆ ಅದು ಕಾಕತಾಳೀಯ ಸೌಮ್ಯನ ಇಷ್ಟಪಟ್ಟಿದ್ದು, ಅದೆಲ್ಲ ಮುಗ್ದೋಗಿರೋ ಕತೆ. ಆದ್ರೆ ಇನ್ಮೇಲೆ ನಮ್ಮ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂತಂದ್ರೆ ನೀನು ಅದನ್ನೆಲ್ಲ ಮರಿಬೇಕು.
ಶ್ಯೂರ್ ಭವ್ಯ, thank you. ನೀನು ನನ್ನ ನಿಜವಾಗ್ಲೂ ಅರ್ಥ ಮಾಡ್ಕೊಂಡು. ಇವಾಗ ನನಗೆ ಒಂಥರ ಭಾಳ ಹುಮ್ಮಸ್ ಬಂದಂಗೆ ಆಗ್ತೈತಿ. ಜೀವನದೊಳಗಡೆ ಎಲ್ಲ ಕಳ್ಕೊಂಡ್ಬಿಟ್ಟೇನೋ, ನನ್ನ ಜೀವನನ ಇಲ್ಲಿ ಮುಗಿದ್ಬಿಡ್ತೇನೋ, ನಾನು ಸೋತ್ ಹೋದ್ಬಿಟ್ಟೆ ಅಂತ ಹೇಳಿ ಭಾಳ ಕುಗ್ಗಿದ್ದೆ. ಅದ್ರಾಗ ಬೇರೆ ನಿನ್ನ ಮಾತು ಕೇಳಿದ ಮೇಲಂತೂ ಇನ್ನೂ ಮನ್ಸಿಗೆ ಭಾಳ ಬೇಜಾರಾಗಿತ್ತು. ಆದರೆ ಇವಾಗ ನಿಜವಾಗ್ಲೂ ನನಗೆ ಭಾಳ ಖುಷಿ ಆಗಕತ್ತೈತಿ. ಆದರೆ ಮದ್ವೆ ಮ್ಯಾಟರು ನನಗೆ ನಿನ್ನ ಇಷ್ಟ ಇಲ್ಲ ಅಂತ ಅಲ್ಲ, ಆದರೆ ಸ್ವಲ್ಪ ಟೈಮ್ ಬೇಕು.
ಆದರೆ
ಯಾಕಂದ್ರೆ ನಾನು ಎಲ್ಲ ಇದು ಈ ಈ ನೋವಿಂದ ಹೊರಗೆ ಬರಬೇಕಲ್ಲ, ಸ್ವಲ್ಪ ಟೈಮ್ ಬೇಕು ಭವ್ಯ.
ಸರಿ ಆಯಿತು ಕಾರ್ತಿಕ್, ಅಲ್ಲಿವರೆಗೂ ನೀನು ಚಂದಾಗಿ ನಕ್ಕೊಂತ ಇರು, ಈ ರೀತಿ ಮನ್ಸಿಗೆ ನೋವು ಮಾಡ್ಕೋಬೇಡ. ಆಮೇಲೆ ನಾನು ನೀನೇನು ಮದುವೆ ಆಗ್ಬೇಕಂತ ಅಂದ್ರೆ ನೀನು ಮೋಸ ಮಾಡಾತಿದಿ, ನಿಮ್ಮಮ್ಮ ಹಿಂಗೆ ಮಾಡಿದ್ರು, ಆಮೇಲೆ ನೀನು ಅದು ಮದುವೆ ಆಗಬೇಕು ಅಂತ ಇಷ್ಟಪಟ್ಟು ಅವಳ ಜೊತೆ ಮದುವೆ ಆಗದೆ ನನ್ನನ್ನು ಮದುವೆ ಆಗಕ್ಕೆ ಬಂದಿ ಅಂತಂದು ಹೇಳಿ ಗಿಲ್ಟ್ ಒಳಗೆಲ್ಲ ಇಟ್ಕೊಳಕ್ಕೆ ಹೋಗ್ಬೇಡ. ಅದೆಲ್ಲ ಮುಗಿಸ್ಬಿಡು, ಪಾಸ್ಟ್ is past. ಇನ್ನೇನೇ ಇದ್ರು ನಿನ್ನ ಕಾನ್ಸಂಟ್ರೇಷನ್ ಫ್ಯೂಚರ್ ಕಡೆಗೆ.
ಸರಿ ಭವ್ಯ.
ಆಯ್ತೇನ್ರಪ್ಪ ಇಬ್ರದ್ದು ಮಾತು?
ಹಾಂ ಭಾವ, ಈಗ ಲೇಟ್ ಆಯ್ತು, ಮನೆಗೆ ಹೋಗೋಣ.
ಹ್ಮ್ ಸರಿ ಆಯ್ತು ಬಾ.
ಕಾರ್ತಿಕ್ ಬಾ, ಬೇಜಾರು ಮಾಡ್ಕೋಬೇಡ ಆಯ್ತಾ?
ಸರಿ ಭವ್ಯ, ನೀವು ಹೋಗಿರ, ನಾನು ಬಂದೆ.
ಏನಾಯ್ತು, ಎಲ್ಲ ಓಕೆನಾ?
ಹ್ಞೂ ಅಣ್ಣ, ಓಕೆ, ಪರವಾಗಿಲ್ಲ. ಅದ ನೀವು ಹೇಳಿದ್ರಲ್ಲ, ಆಕಿಗೆ ಸ್ವಲ್ಪ ನಾನು ಪಾಸಿಟಿವ್ ಆಗಿದ್ರೆ ಅಷ್ಟೇ ಇಷ್ಟ ಆಗ್ತೈತಿ, ಹಿಂಗೆ ಡೌನ್ ಆದ್ರೆ ಆಕಿಗೆ ಇಷ್ಟ ಆಗಲ್ಲ ಅಂತ ಹೇಳಿ. ಅದಕ್ಕೆ ನಾನು ಸ್ವಲ್ಪ ಪಾಸಿಟಿವ್ ಆಗಿನ ಮಾತಾಡಿದೆ. ಅವಾಗ ಆಕಿ ಆಯ್ತು, ಇದರಿಂದ ನೀನು ಹೊರಗೆ ಬಾ, ಆಮೇಲೆ ಏನು ಡಿಸಿಷನ್ ತೊಗೊಂತೆ ಅದಕ್ಕೆ ನಾನು ತಯಾರದೇನಿ, ಮೊದಲಿಗೆ ಗಿಲ್ಟ್ ಫೀಲಿಂದ ಹೊರಗೆ ಬಾ ಅಂತ ಅಂದ್ಲು.
ಆಯ್ತಲ್ಲ, ಮತ್ತಿನ್ನೇನು, ನಡಿ ಹೋಗೋಣ ಮನೀಗ.
ಸರಿ ಅಣ್ಣ, ಬರ್ರಿ, ಪಾಪ ಒಬ್ಬಕಿನ ಹೊಂಟಾಳ.
ಹ್ಮ್ ಆಗ್ಲೇ ಕಾಳಜಿ ನೋಡು. ಹಾ.
ಅಯ್ಯೋ ಅಣ್ಣ, ನಾನು ಆಕಿನ ಮುಂಚೆಯಿಂದನೂ ಕಾಳಜಿ ಮಾಡ್ತಿದ್ದೆ, ಆದ್ರೆ ಅವಾಗ ಬೇರೆ ರೀತಿ.
ಏನೋ ಏನೋ ಅವಾಗ ಬೇರೆ ರೀತಿ, ಈಗ?
ಅಯ್ಯೋ ಅಣ್ಣ, ನೀವೊಬ್ರು ನಡೀರಿ, ಮನೆಗೆ ಹೋಗೋಣ.
ಸರಿ ಸರಿ, ಹಿಂಗ್ ನಕ್ಕೊಂತ ಇದ್ರ ಎಲ್ಲಾರ್ಗೂ ಖುಷಿಯಪ್ಪ. ಬರೀ ಹಂಗ ಮುಖ ಗಂಟ ಹಾಕೊಂಡು ನಿಂತ್ಬಿಟ್ಟಿರ್ತಿದ್ದಿ ನೋಡು. ನಡಿ ಹೋಗೋಣ ಮನಿಗ್. ಈಗಿನ ಸಾವಿತ್ರಿ?
ಹಾ ಬಂದೆ ರೀ. ಏನ್ರಿ ಏನಾತ? ಅದು ಆ ಹುಡುಗಿ ಎದ್ದಿತ್ತಲ್ಲ, ಸ್ವಲ್ಪ ಕೈಯಾಗ ಹಿಡ್ಕೊಂಡು ಕುಂತಿದ್ದೆ. ಅಂದ್ರೆ ಪಾಪ ಮಧು ಮಕ್ಕೊಂಡಿದ್ಲು, ನಿದ್ದೆ ಆಗಿದ್ದಿಲ್ಲ ಅಂತಕೀಗ, ಹಂಗಾಗಿ ಮಲಗಿದ್ಲು.
ಹೌದಾ, ಮತ್ತೆ ಹಂಗ ಬಿಟ್ಟು ಬಂದ್ಯಾ?
ಇಲ್ಲ, ಹಗುರ್ಕ ತೊಡೆ ಮೇಲೆ ಹಾಕೊಂಡು ತಟ್ಟಿದ್ನಲ್ಲ, ನಿದ್ದೆ ಹತ್ತಿತ್ತು, ಇನ್ನೂ ಸ್ವಲ್ಪ ನಿದ್ದೆ ಹತ್ಲಿ ಅಂತಂದು ಹೇಳಿ ಹಂಗೆ ಇಟ್ಕೊಂಡು ಕುಂತಿದ್ದೆ. ಅಷ್ಟೊತ್ತಿಗೆ ನೀವು ಕರೆದ್ರಲ್ಲ, ನೋಡೋಣ ತಡಿ ಅಂತಂದು ಹೇಳಿ ಹಾಸಿಗೆ ಮೇಲೆ ಹಾಕಿದೆ, ಮಕ್ಕೊಂಡ್ಲು.
ಅಂತೂ ಒಟ್ಟು ಮೊಮ್ಮಗಳ ಕೆಲಸ ಹಚ್ಚಿದ್ಲು ಹೌದಲ್ಲ?
<laughs> ಮತ್ತಿನ್ನೇನ್ರಿ, ಇವೆಲ್ಲ ಮಾಡೋದ್ರಾಗ ಖುಷಿನ ಅಂದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗೋದು. ಹೌದು, ಎದಕ್ಕೆ ಕರೆದ್ರಲ್ಲ?
ಅದು ಏನಿಲ್ಲ, ಹಳೇಂದ್ರೆಲ್ಲ ಬಂದಾರ ಅಂತ ಹೇಳಿ ಫೋನ್ ಮಾಡ್ಕರ್ದಿ, ಮತ್ತೆ ಯಾರೋ ಒಬ್ರು ಕಾಣವಲ್ರಾಗಿರಲ್ಲ.
ಅದ ಏನ ಕಾರ್ತಿಕ್ ಅವನು ಬಂದಾನಪ್ಪ, ಏನ ಮಾತಾಡ್ಬೇಕು ಅಂತಂದು ಹೇಳಿ ಇಷ್ಟು ಸೇರಿ ಹೊರಗೆ ಹೋಗ್ಯಾರ.
ಹೌದಾ, ಏನ್ ಮಾತಾಡೋದೈತಾ? ಮತ್ತೆ ಈಕಿ ಭವ್ಯ ಎಲ್ಲಿ ಕಾಣವಲ್ಲ?
ಆಕಿನ ಕಾಲೇಜಿಗೆ ಹೋಗಳಲ್ರಿ.
ಏ, ಅರ್ಧ ದಿವಸ ರಜೆ ಹಾಕೊಂಡ್ ಬರ್ತೇನೆ ಅಂದಿದ್ಲಪ್ಪ.
ಏನಪ್ಪ ರಜೆ ಸಿಕ್ತೋ ಇಲ್ಲೋ ಯಾರಿಗ್ ಗೊತ್ತು. ನೋಡ್ರಿ, ನೆನೆಸ್ತಿದ್ದಂಗ ಅಷ್ಟ್ರು ಬಂದ ಬಿಟ್ರು. ಅಪ್ಪ ಏನು ಪಾಪ ನಮ್ಮಮ್ಮ ಒಬ್ಬಕ್ಕೆ ಸಿಕ್ಕಾಳ ಅಂತಂದು ಹೇಳಿ ಏನೇನ ಭಯಕತ್ತೇನ ಮತ್ತೆ ಹೆಂಗ?
ಯಪ್ಪ ತಗೋ ನೋಡು. ಹಾ, ಏನ ಎಲ್ಲಾರು ಅಪ್ಪನ ಪರವಾಗಿದ್ರೆ ಹೆಣ್ಮಕ್ಳು, ನೀವೇ ನಿಮ್ಮ ಅವನ ಪರವಾಗಿದಿರಲ್ಲ.
ಅಯ್ಯೋ ಇಲ್ಲಪ್ಪ, ನಾವೆಲ್ಲರೂ ನಿಮ್ಮ ಪರವಾಗಿನೇ ಇರೋದು. ಆದ್ರ ಅಮ್ಮಗ ಸುಮ್ಮನೆ ಮಾತಾಡತ್ತಿದ್ರಲ್ಲ, ಆಷಾಢಕ್ಕೆ ಹಂಗಂದೆ. ಏನಾತು?
ಏನಿಲ್ಲಪ್ಪ, ಎಲ್ಲಾರು ಎಲ್ಲಿ ಹೋಗ್ಯಾರ ಅಂತ ಕೇಳಾಕತ್ತಿದ್ದೆ, ಅಷ್ಟೊತ್ತಿಗೆ ನೀವು ಬಂದ್ರಿ. ಏನ ಎಲ್ರು ಸೇರಿ ಎಲ್ಲಿ ಹೋಗಿದ್ರಿ, ಏನಂತ ಮಾತುಕತೆ? ಅಯ್ಯೋ ಮಾವ, ಅದ ಹಂಗಲ್ಲ, ಕಾರ್ತಿಕ್ ಬಂದಿದ್ನಲ್ಲ, ಹಂಗಾಗಿ ಹಂಗ ಹೊರಗೆ ಅಡ್ಯಾಡ್ಕೊಂಡ್ ಬರೋಣ ಅಂತಂದೇಳಿ ಹೋದ್ವಿ. ಹಂಗ ಭವ್ಯಾನು ಕಾಲೇಜಿಂದ ಬರಾತಿದ್ಲ, ಕರ್ಕೊಂಡ್ ಬಂದ್ವಿ. ಹೌದಾ? ನಾ ಎಲ್ಲ ಮತ್ತೆ ನಮ್ಮನ್ನೆಲ್ಲಾರನ್ನು ಬಿಟ್ಟು ನೀವು ಅಷ್ಟೇ ಪಾರ್ಟಿ ಗಿಟಿ ಮಾಡಕ್ ಹೋಗಿದ್ರ ಅಂತ ಅನ್ಕೊಂಡಿದ್ದೆ. ಅಯ್ಯೋ ಮಾವ, ನಿಮ್ಮನ್ ಬಿಟ್ಟು ಎಲ್ಲಾರನ್ನು ಬಿಟ್ಟು ಹೆಂಗ್ ಹೋಗಕ್ಕಾಗ್ತೈತಿ? ಅದ್ರಾಗ ಬೇರೆ ನನ್ನ ಮಗಳು ಅದಾಳ, ನನ್ನ ಮಗಳು ನನ್ನ ಹೆಂಡತಿನೆಲ್ಲ ಬಿಟ್ಟು ಹೋಗಕ್ಕಾಕೈತೇನ್ರಿ?
ಹ್ಮ್ ಭಾವ, ಆದ್ರೂ ಒಟ್ಟು ಅಕ್ಕನ ಪಾಪುನ ಬಿಟ್ಟು ನಮ್ಗೆ ಯಾರಿಗೂ ಪಾರ್ಟಿ ಕೊಡ್ಸಲ್ಲ ಅಂತಂದು ಹೇಳಿ ಇಂಡೈರೆಕ್ಟ್ ಆಗಿ ಹೇಳತ್ತಿರೋದಲ್ಲ.
ಅಯ್ಯೋ ಹಂಗೇನಿಲ್ಲಪ್ಪ, ಈಗ ಪಾರ್ಟಿ ಗಿಟಿ ಎಲ್ಲ ನಂದಾತು. ಈಗ ನೆಕ್ಸ್ಟ್ ದೊಡ್ಡ ಪಾರ್ಟಿ ನೀವ ಕೊಡಿಸ್ಬೇಕು ನೋಡು.
ನಾವಾ?
ಹ್ಮ್, ನಿಂದು ಕಾರ್ತಿಕ್ದು ಮದ್ವಿದು. ಅಯ್ಯೋ ಅಂದಾಗ ಕಾರ್ತಿಕ.
ಏನು ಮಾವ?
ಅಲ್ಲೋ ಕಾರ್ತಿಕ್, ಅದು ನಿಮ್ಮ ಅಮ್ಮಗ ಫೋನ್ ಮಾಡಿ ಹೇಳಿದ್ನಪ್ಪ, ಮುಂದಿನ ತಿಂಗಳನ್ನ ಮದ್ವೆ ಇಟ್ಕೊಳ್ಳೋಣ ಅಂತ ಹೇಳಿ. ಹೊಳ್ಳಿ ಫೋನ್ ಮಾಡ್ತೇನೆ ಅಂದ್ಲು, ನೋಡಿದ್ರೆ ಏನು ಸುದ್ದಿನೇ ಇಲ್ಲ. ಮತ್ತೆ ಹೆಂಗಿದ್ರು ಇಲ್ಲಿ ಬರ್ತಿದ್ಲಲ್ಲ ಪಾಪನ ಹೆಸರಿಡಾಕ, ಅವಾಗ ಮಾತಾಡಿದ್ರಾತ್ ಬಿಡು ಅಂತ ಹೇಳಿ ಸುಮ್ಮನೆ ಆಗಿದ್ದೆ. ಯಾವಾಗ ಬರ್ತಾಳಂತ ನಿಮ್ಮವ್ವ?
ಮಾಮ, ಅದು ನಾಳೆ ಬರ್ತಾರಂತ. ನನಗೆ ಮುಂಚೆನೇ ಹೋಗಂದ್ರ ಅಪ್ಪ. ಮನ್ಯಾಗ ಕುಂತ್ ಕುಂತ್ ಬೇಜಾರಾಗಕತ್ತಿತ್ತ. ಆಮೇಲೆ ಕಾಲೇಜಿಗೂ ಈಗ ಸದ್ಯಕ್ಕೆ ರಜೆ ಹಾಕೇನಿ.
ಹೌದಾ, ಚಲೋ ಆಯ್ತು ಬಿಡಂಗಂದ್ರ. ಮತ್ತೆ ಮದ್ವಿದ ಏನಪ್ಪ ಮಾತುಕತೆ? ನಿಮ್ಮಮ್ಮ ಮತ್ತೆ ಮುಂದಿನ ತಿಂಗಳ ಮಾಡ್ಕೊಳಕ ಹ್ಞೂ ಅಂತ ಅಂದಿದ್ಲು, ಆದ್ರೆ ನಿನಗೊಂದ್ ಮಾತು ಕೇಳಿ ಹೇಳ್ತೀನಿ ಅನ್ನಕತ್ತಿದ್ಲ. ಅದಕ್ಕ ಮತ್ತೆ ನಿನ್ನ ಹತ್ರನ ಕೇಳಿದ್ರಂತಾನು ಕೇಳಿದೆ ನೋಡು.
ಅದು ಮಾಮ, ನನಗೊಂದು ಸ್ವಲ್ಪ ಟೈಮ್ ಕೊಡಬೇಕಿತ್ತಲ್ಲ.
ಟೈಮಾ? ಅದೆಲ್ಲ ಆಗಂಗಿಲ್ಲಪ್ಪ.
ಹಂಗಲ್ಲ ಮಾಮ, ಅದು ನಾನು ಒಂದು ಪ್ರಾಜೆಕ್ಟ್ ಹಿಡ್ದೇನಿ, ಅದು ಸ್ವಲ್ಪ ಸಕ್ಸಸ್ ಆಗಲಿ, ಆಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂತ.
ಅಲ್ಲೋ, ನೀನು ಲೆಕ್ಚರ್ ಅದಿದಿ, ಏನ್ ಪ್ರಾಜೆಕ್ಟ್ ಮಾಡಾತಿದಿ? ಹೋಗ್ಲಿ ಬಿಡು ಸಾಕು. ನಿಮ್ಗ ಕುತ್ಕೊಂಡ್ ತಿಂದ್ರು ಕರ್ಗ್ಲಾರ್ದಷ್ಟು ಆಸ್ತಿ ಐತಿ, ಇನ್ನು ಮತ್ತೆ ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂತ ದಣು ಮಾಡ್ಕೊಂತಿದಿ?
ಅದು ಹಂಗಲ್ಲ ಮಾವ.
ಇಲ್ಲಿ ನೋಡಪ್ಪ, ಈಗ ನಮ್ದು ಈಗ ಮನಿ ಓಪನಿಂಗ್ ಸಮೀಪರಾಗ ಬಂತು. ಮತ್ತೆ ಮನಿ ಓಪನಿಂಗ್ ಮಾಡಿದ್ಮೇಲೆ ವರ್ಷ ತುಂಬದ್ರ ತನಕ ಮದ್ವಿ ಮಾಡಕ್ ಬರ್ತೈತೆ ಇಲ್ಲ ನನಗೂ ಸರಿ ಗೊತ್ತಿಲ್ಲ. ಹಾಗಾಗಿ ಮದ್ವಿನ ಚಂದಾಗಿ ಮಾಡಿ ಮನಿ ಓಪನಿಂಗ್ ಸ್ವಲ್ಪ ಸಂಕ್ಷಿಪ್ತ ಮುಗಿಸ್ಕೊಂಡ್ಬಿಟ್ರೆ ಆಕೈತಿ ಅಂತ ನನ್ ವಿಚಾರ ಐತಿ. ಮತ್ತ ಮುಂದಿನ ತಿಂಗಳ ಅಂತಂದ್ರೆ ನಿಮ್ ಮದ್ವಿ ಮಾಡಿದ್ರ ಅದ್ರ ಮುಂದಿನ ತಿಂಗಳ ಮನಿ ಓಪನಿಂಗ್ ಇಟ್ಕೊಂಡ್ರ ಆತಂತ. ಕಾರ್ತಿಕ್.
ಅಣ್ಣ, ಅದು ನೀವ ಸ್ವಲ್ಪ ಮಾವನ ಮುಂದೆ ಹೇಳೋಣ.
ಅಲ್ಲೋ ಮಾವ ಹೇಳಾತಿದ್ದು ಕರೆಕ್ಟ್ ಐತಿ. ಈಗ ನೀವು ಮುಂದಿನ ತಿಂಗಳ ಮದ್ವಿ ಮಾಡ್ಕೊಂಡ್ಬಿಟ್ರ ಆಮೇಲೆ ಮನಿ ಓಪನಿಂಗಿಗೆ ಅವ್ರಿಗೂ ದಾರಿ ಆಗ್ಬಿಡ್ತೈತಿ. ಇಲ್ಲ ಅಂತ ಅಂದ್ರ ಸುಮ್ಮನೆ ಅವ್ರಿಗೂ ಹಂಗ ಎಳ್ಕೊಂತ ಹೋಗ್ತೈತಿ, ಇಲ್ಲೂ ಖರ್ಚು ಅಲ್ಲೂ ಖರ್ಚು. ಈಗ ನಿಮ್ಮ ಮದ್ವೆಗೆ ಹಾಕ್ಬಿಟ್ರೆ ಉಳಿದಿದ್ ನೋಡಿ ಅವರು ಸಂಕ್ಷಿಪ್ತವಾಗಿ ಮನಿ ಓಪನಿಂಗ್ ಮಾಡ್ಕೊಂತಾರ. ಇಲ್ಲಪ್ಪ ಅಂದ್ರೆ ರೊಕ್ಕ ಐತಿ ಅಂತ ಹೇಳಿ ಮನಿ ಓಪನಿಂಗ್ ಮಾಡ್ಕೊಂಡ್ರ ಅಂತ ಇಟ್ಕೋ ಮದ್ವಿಗ.
ಅಯ್ಯೋ ಅಣ್ಣ, ಏನಿಲ್ಲ, ಒಂದು ವರ್ಷ ಬಿಟ್ಟು ಮದುವೆ ಮಾಡ್ಕೋಬೋದಲ್ಲ. ಅಲ್ಲಿ ತನಕ ಎಲ್ಲರೂ ಮತ್ತೆ ದುಡ್ಡು ಕೂಡಿಡಾಕ್ ಬರ್ತೈತಿ. ಆಮೇಲೆ ಮಾವ, ದುಡ್ಡಿಗೆಲ್ಲ ಯಾಕೆ ವಿಚಾರ ಮಾಡ್ತೀರಿ? ನಾನು ಅದೇನಲ್ಲ.
ಇಲ್ಲಿ ನೋಡಪ್ಪ, ನೀವು ಎಷ್ಟೇ ಖರ್ಚು ಮಾಡ್ರಿ, ಮ್, ನಂದು ಅಂತಂದೇಳಿ ಒಂದ್ ಸ್ವಲ್ಪ ನಾನು ಹಾಕ್ಬೇಕು. ಈಗ ನನ್ನ ಮಗಳು ಕೊಡ್ತಾಳ, ಆದ್ರೆ ನನಗೆ ನನ್ನ ಮಗಳ ಕಡೆಯಿಂದ ಇಸ್ಕೊಂಡು ಆಕಿ ಮದ್ವೆ ಮಾಡಕ್ ಇಷ್ಟ ಇಲ್ಲ. ನನ್ನ ಕರ್ತವ್ಯ ಏನೈತಿ, ಉಳಿದಿದ್ದ ಹೆಣ್ಮಕ್ಳಿಗೆ ನಾ ಏನ್ ಮಾಡಿದ್ನಿ ಅದನ್ನ ಈಕಿಗೂ ಮಾಡ್ಬೇಕು. ಮೂರು ಜನಕ್ಕೂ ನಾನು ಭೇದಭಾವ ಮಾಡ್ಕೊಂತ ಬಂದಿಲ್ಲ. ಹಾಗಾಗಿ ಈಗ ಮುಂದಿನ ತಿಂಗಳನ್ನ ಮದ್ವೆ ಇಟ್ಕೊಳ್ಳೋಣ ಅಂತ ಮಾಡೀನಿ. ಮತ್ತೆ ನೋಡು, ವಿಚಾರ ಮಾಡು.
ಅಪ್ಪ.
ಭವ್ಯ, ಏನ್ ಹೇಳು, ನಿನ್ಗೇನ್ ಅನಿಸ್ತೈತಿ? ಮುಂದಿನ ತಿಂಗಳ ಇಟ್ಕೊಳ್ಳೋಣ ಅಥವಾ ಮುಂದಿನ ವರ್ಷಕ್ಕೆ ಬೇಕಾ?
ಆ, ಅಪ್ಪ, ಮುಂದಿನ ತಿಂಗಳನೇ ಇರ್ಲಿ ಬಿಡ್ರಿ.
ಹಂಗ ಮಾಡ್ಬಿಡೋಣ ತಗೋರಿ ಮಾವ, ಮುಂದಿನ ತಿಂಗಳನ್ನೇ ಇರ್ಲಿ. ಆತಲ್ಲನಪ್ಪ ಕಾರ್ತಿಕ, ಎಲ್ಲಾರು ಈಗ ಮುಂದಿನ ತಿಂಗಳನ್ನ ಅನ್ನಕತ್ತಾರ. ನೀನು ಅದು ಮದುವೆ ಮಾಡ್ಕೊಂಡು ಅದೇನೋ ಪ್ರಾಜೆಕ್ಟ್ ಅಂತೆಲ್ಲ ಮಾಡ್ಕೋಬಹುದು. ನಮ್ಮ ಭವ್ಯನು ನಿನಗೆ ಸಹಾಯ ಮಾಡ್ತಾಳ. ಕಾರ್ತಿಕ್ ಒಪ್ಕೊಳ್ಳೋ, ಎಲ್ಲಾರು ಅಷ್ಟು ಹೇಳತ್ತಾರ, ನೀನು.
ಸರಿ ಬಿಡ್ರಿ ಅಣ್ಣ, ಎಲ್ಲರೂ ಇಷ್ಟು ಹೇಳಕತ್ತೀರಿ ಅಂತ ಅಂದ್ರೆ ನಂದೇನೈತಿ. ಆಯ್ತು ತಗೋರಿ ಮಾವ, ನೀವು ಯಾವ ಮುಹೂರ್ತ ಇಟ್ಟಿರಿ ಅದ ಮುಹೂರ್ತದೊಳಗೆ ಮದುವೆ ಮಾಡ್ಕೊಳ್ರಿ.
ಏಯ್ ಹುಚ್ಚಪ್ಪ, ನಾವಲ್ಲೋ ಮದುವೆ ಮಾಡ್ಕೊಳ್ಳೋದು, ನಿಮಗ್ ಮದುವೆ ಮಾಡೋದು.
ಅದು ಮಾವ, ಮದ್ವೆ ಮಾಡ್ಕೊಡ್ರಿ ಅಂತ ಅನ್ನಕ ಬಾಯಿ ಸ್ಲಿಪ್ಪಾಗ ಹಂಗಾತ.
ಹ್ಮ್, ಸರಿ ಆಯ್ತು. ಸಾವಿತ್ರಿ, ಅಡ್ಗೆ ಎಲ್ಲ ತಯಾರಾಯ್ತಲ್ಲ, ಊಟಕ್ಕೆ ಬರ್ಬೋದಾ ಎಲ್ಲಾರು?
ಓ, ಅದಕ್ಕೇನಂತ, ಬರ್ರಿ ಎಲ್ಲಾರು. ಅಡಿಗೆ ತಯಾರೈತಿ, ತಾಟ ಹಚ್ತೇನಂತ ಬರ್ರಿ. ಅಮ್ಮ ನಡಿ, ನಾನು ಸಹಾಯ ಮಾಡ್ತೇನಂತ. ಮಧು ಅಕ್ಕ ಊಟ ಮಾಡಿರ್ಲಿಲ್ಲ? ಇಲ್ಲವ, ಆಕಿ ಇನ್ನೂ ಮಕ್ಕೊಂಡಾಳ ಪಾಪ. ಎದ್ಲಂದ್ರ ಆಕಿ ಬಿಸಿ ಬಿಸಿ ಅಡಿಗೆ ಮಾಡ್ಕೊಡ್ತೇನಂತ. ನೀವು ಬರ್ರಿ, ಇಷ್ಟು ಸೇರಿ ಉಣ್ ಬರ್ರಿ, ಆಕಿಂದ ಅಡಿಗೆ ಬೇರೆ ಐತಲ್ಲ. ಸರಿ ಅಮ್ಮ ನಡಿ. ಮಾವ, ಕಾರ್ತಿಕ್ ಬರ್ರಿ. ಅಪ್ಪ ಬರ್ರಿ ನೀವು.
ಮತ್ತೇನ್ರಪ್ಪ, ನಡೀರಿ, ಇವತ್ತಿಬ್ರು ಹಳೇಂದ್ರ ಕಡೆ ಕೂತ್ಕೊಂಡು ಊಟ ಮಾಡುವಂತ ಯೋಗ ಬಂದೈತಿ. ನಮ್ಮ ರಮ್ಯಾ ಮತ್ತೆ ಸುರೇಶ್ ಅವ್ರಿಬ್ರು ಕಮ್ಮಿ ಆಗ್ಯಾರ ನೋಡು. ಅವರು ನಾಳೆ ಬರ್ತಾರ ಬಿಡ್ರಿ ಮಾವ. ಇಷ್ಟ್ರು ಸೇರಿ ಮತ್ತೆ ಒಟ್ಟಿಗೆ ಕುಂದ್ರಾಕ್ ಬರ್ತೈತಿ ಊಟಕ್ಕ. ಮತ್ತೆ ನಾಳೆ ಇಷ್ಟ್ರು ಬಂದ ಬಿಡ್ತಾರ, ಮನಿ ತುಂಬ ಬಿಡ್ತೈತಿ. ಹೌದಪ್ಪ, ಇಂಥ ಖುಷಿ ಮಹೋಲ್ ಮನಿ ಒಳಗಡೆ ಇದ್ದು ಬಹಳ ದಿವಸ ಆಗಿತ್ತು ನೋಡು. ನಿಜವಾಗ್ಲೂ ನನಗೆ ಇಷ್ಟು ಖುಷಿ ಆಗತ್ತೈತೆ ಅಂದ್ರ. ಖುಷಿಗ ಏನು ಪಾರ್ಟಿ ಇಲ್ಲೇನ್ರಿ ಮಾವರ? ಅಯ್ಯೋ ಏನ್ರಿ, ಇಷ್ಟ್ರು ಹಳೇಂದ್ರು ಸೇರಿರಿ, ಕೊಡಂಗಿಲ್ಲ ಅಂತೇನ? ಆಯ್ತು ಬರ್ರಿ, ಆ, ಇವತ್ತ ಸುರೇಶನ್ನು ಕರ್ಸ್ಬಿಡಪ್ಪ, ಇಷ್ಟ್ರು ಸೇರಿ ಪಾರ್ಟಿ ಮಾಡಕ್ ಬರ್ತೈತಿ. ಅಯ್ಯೋ ಮಾವಾರ, ನೀವೊಂದು, ನಾನ್ ಸುಳ್ಳ ತಮಾಷೆ ಮಾಡ್ದೆ. ಈಗೇನಾರ ಮಧು ಏನಾರ ಈ ಮಾತು ಕೇಳಿಸ್ಕೊಂಡ್ಲಂದ್ರ ಮುಗಿತ್ ಕತ್ತಿ ನಮ್ದು ಅಷ್ಟ.
ಮಾತು ಹೇಳ್ಕೊಂತ ನಿಂತು ಬಿಟ್ರ ನಿಂತು ಬಿಡ್ತೀರಿ ನೋಡು. ಅಡಿಗೆ ಎಲ್ಲ ಆರ್ತತಿನ ತಾಟ್ ಮಾಡೈತಿ, ಬರ್ರಿ ಜಲ್ದಿನ.
ಹಾ, ನಡಿ ನಡಿ, ಕೈಕಾಲು ತೊಳ್ಕೊಂಡ್ ಬರ್ತೇವಂತ, ನಡಿ ನೀಡು.
ಹ್ಮ್ ಬರ್ರಿ. ನಿಮ್ಮ ಮಾವನ ಜೊತೆ ಹಿಂಗ ಮಾತಾಡ್ಕೊಂತ ನಿಂತ್ರ ಹಂಗಪ್ಪ ಅವ್ರ. ನಿಮ್ಮಿಬ್ರದ್ದು ಊಟನ ಆಗಂಗಿಲ್ಲ. ಮಧ್ಯಾಹ್ನ ಊಟ ಹೋಗಿ ರಾತ್ರಿ ಊಟ ಕರ್ಕೊಂಡ್ ಬರ್ತಾರ ಅವ್ರು. ಬರ್ರಿ ಬರ್ರಿ ದೌಡು.
ತಗೊಳಪ್ಪ, ನನ್ನ ಪಾಡಿಗೆ ನಾನು ಸುಮ್ಮನೆ ಬರಾಕತ್ತಿದ್ದೆ. ಇವ್ರು ಅಳಿಯಂದ್ರ ಏನೋ ಹೇಳಿದ್ರು ಅಂತಂದೇಳಿ ಮಾತಿಗೆ ಮಾತು ಬೆಳೀತು. ನೋಡಿದ್ರಿಕಿ ನಮ್ಮಕಿ ನನ್ನ ಮೇಲೆ ಗುಪ್ಪೆ ಕೂರ್ಸ್ಕೊಂಟಾಳಲ್ಲ. ಅಲ್ರೋ, ಖರೆ ಹೇಳ್ರಿ, ನಾನೇನಾರ ಮಾತಿಗೆ ಹೇಳಿದ್ನೆ, ನೀವು ಮಾತು ಹೇಳಿದ್ರು?
ಅಯ್ಯೋ ಮಾವ, ನೀವು ಹಿಂಗೆ ಮಾತಾಡಕತ್ರ ಮತ್ತೀಗ ಅತ್ತಿ ಬಂದು ನಿಮ್ಮೆಲ್ಲ ಹಾಕ್ತಾಳ ನೋಡು.
ನಡೀರಿ ನಡೀರಿ, ಹೋಗೋಣ ಊಟಕ್ಕೆ.